ಪರಮಾತ್ಮ ರುಕ್ಮಿಣಿ ಲೋಲ ದೀನ ಬಾಂಧವ ಮರೆ ಕೇಳಿ ದರುಶನವ ತೋರಯ್ಯ. ಪರಮಾತ್ಮ ಮರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತರ ಮರೆ ಆಲಿಸಿ ಸೌರಿ, ಮರೆ ಕೇಳಿ ನೀ ಬಾರಯ್ಯ ಮುರಾರಿ. ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜಮಾಲ. ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಾಸುದೇವ ಪಾಲ. ವರಗುಣಶೀಲ ವಾಸುದೇವ ಪಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಪರಮಾತ್ಮ ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತೋರಯ್ಯ, ನೀರಜಲೋಚನ ದರುಶನ ತೋರಯ್ಯ, ಮರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತರ ಮರೆ ಆಲಿಸಿ ಸೌರೇ, ಮರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ ಮರೆ ಕೇಳಿ ನೀ ಬಾರಯ್ಯ, ಮರೆ ಕೇಳಿ ನೀ ಬಾರಯ್ಯ, ಎನ್ನ ಮರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ ಪರಮಾತ್ಮ, ಹಲವಾರು ವರ್ಷಗಳಿಂದ ಸದಾ ನಿನ್ನ ಸೇವೆ, ಸದಾ ನಿನ್ನ ಜ್ಞಾನ, ನಿನ್ನ ನಾಮಸ್ಮರಣದಲ್ಲೇ ಕಾಲಹರಣ ಮಾಡುತ್ತಿರುವ ಈ ಪಾಮರನಾದ ನನಗೆ ಮಂಗಳ ಮೂರ್ತಿಯಾದ ದಿವ್ಯ ದರ್ಶನವನ್ನು ನನ್ನ ಕಂಗಳ ಅಂಗಳಕ್ಕೆ ತಂದು ನನ್ನ ಜನ್ಮವು ಸಾರ್ಥಕಪಡಿಸುವೆಯ ತಂದೆ. ಓಹೋ, ಈ ದಿನ ಪಾಂಡವರ ರಾಯಭಾರಿಯಾಗಿ ಈ ಮಾರ್ಗವಾಗಿಯೇ ಬರುವನಂತೆ. ಹೇ ದಯಮಯೇ, ಸಕಲ ಭೋಗ ಭಾಗ್ಯಗಳೊಡನೆ ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಹೋಗುವಾಗ ಈ ಪಾಮರನಿಗೆ ಕಾಣಿಸುವೆಯ ಪ್ರಭು. ಹಲವಾರು ವರ್ಷಗಳಿಂದ ಘನಘೋರ ತಪಸ್ಸನ್ನಾಚರಿಸಿ ಮುನಿಪುಂಗವಾದಿಗಳಿಗೂ ಅಗೋಚರನಾದ ನೀನು ನನಗೆ ಕಾಣಿಸುವೆಯ ಪ್ರಭು. ನಿನ್ನನ್ನು ನೋಡಿ ಸಿದ್ಧಿ ಪಡೆಯುವವರೆಗೂ ಈ ಗೋಮಾತೆಯ ಕ್ಷೀರದಿಂದಲೇ ನನ್ನ ಉದರ ಪೋಷಣೆಯನ್ನು ರಕ್ಷಿಸಿಕೊಳ್ಳುವೆನು. ಇದು ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು.
ಇದೇನು ಕೋಟಿ ಸೂರ್ಯ ಪ್ರಕಾಶಮಾನಕ್ಕೆ ಆ ಮಿಗಿಲಾದ ಬೆಳಕು ತೋರಿ ಬರುತ್ತಿದ್ದಲ್ಲ? ಅಥವಾ ಯಾವ ಮಹಾಪುರುಷನಿರಬಹುದು? ಅಥವಾ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನಿರಬಹುದೇ? ಹೌದು, ಹೌದು ಹೌದು, ನನ್ನ ಊಹೆಯು ನಿಜವಾಗಿತ್ತು.
ವಿದುರ,
ಪರಮಾತ್ಮ ವಾಸುದೇವ ಜನಾರ್ದನ ಮುರಾರಿ ಬಂದೆಯ ದೇವ. ಬಾ ಪರಮಾತ್ಮ.
ವಿದುರ,
ಪರಮಾತ್ಮ, ಪರಮಾತ್ಮ.
ವಿದುರ,
ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ. ಶತವಂದನವಯ್ಯ ಶತಪತ್ರದಳನೇತ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ. ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಕೋವಿದೆಯ ಅರಸ ಕೃಷ್ಣ. ಮುಕೋಟಿ ವಂದನವಯ್ಯ ಮುಜುಕೊಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ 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 ನಮಃ. ನಮಸ್ತೆ ನಮಃ. ಪರಮಾತ್ಮ,
ವಿದುರ,
ಬೆಳಗಿದೆಯ ಮನ ಮಂದಿರದೇ. ಪರಮಾತ್ಮ,
ವಿದುರ,
ಬೆಳಗಿದೆಯ ಮನ ಮಂದಿರದಿ, ಅರಿಸಿದೆಯ ಅಂಧಕಾರ ಮನದಿ. ಪರಮಾತ್ಮ,
ವಿದುರ,
ಅರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪಾಲ ಕಡಲಲು ಲೀಲೆಯನ್ನಾಡುತ್ತ ಲೋಲ ಲೋಚನೆ ಬಂದೆಯ ಸ್ವಾಮಿ.
ವಿದುರ,
ಪಾಲ ಕಡಲಲು ಲೀಲೆಯನ್ನಾಡುತ್ತ ಲೋಲ ಲೋಚನೆ ಬಂದೆಯ ಸ್ವಾಮಿ. ಕಡುಸಿಲೆಯ ದೇಹಿ ಜಡಲ ಕಡೆದು ಅರಿಯೇ.
ಪರಮಾತ್ಮ, ವಿದುರ,
ಕಡುಸಿಲೆಯ ದೇಹಿ ಜಡಲ ಕಡೆದು ಅರಿಯೇ, ಭವ್ಯ ಮೂರುತಿಯ ಮಾಡಿದೆಯ. ಭವ್ಯ ಮೂರುತಿಯ ಮಾಡಿದೆಯ. ತರಳು ಮರ ಕೇಳಿ ದುರುಳ ಹಿರಣ್ಯನ ಕರುಳನ ಕೊರಳಲ್ಲಿ ಧರಿಸಿದೆಯ. ತರುಳು ಮರ ಕೇಳಿ ದುರುಳ ಹಿರಣ್ಯನ ಕರುಳನ ಕೊರಳಲ್ಲಿ ಧರಿಸಿದಯ್ಯ. ಕರಿಯ ಮರ ಕೇಳಿ ಬರದಿ ನಿಮ್ಮನ್ನು ಮಕರಿಯ ಸೆರೆಯನ್ನು ಬಿಡಿಸಿದಯ್ಯ. ಪರಮಾತ್ಮ,
ವಿದುರ,
ಕರಿಯ ಮರ ಕೇಳಿ ಬರದಿ ನಿಮ್ಮನ್ನು ಮಕರಿಯ ಸೆರೆಯನ್ನು ಬಿಡಿಸಿದಯ್ಯ. ಹರಿಯನಂತ ಗುಣರೂಪವೇ ನಿನ್ನಯ.
ಪರಮಾತ್ಮ, ವಿದುರ,
ಹರಿಯನಂತ ಗುಣರೂಪವೇ ನಿನ್ನಯ ಚರಣವನ್ನು ಮನದೊಳಗೆ ಸ್ಮರಿಸುವೆನು ನಿರುತ್ತದೆ. ನಮೋ ನಾರಾಯಣ, ಓ ನಮೋ ನಾರಾಯಣ, ಓ ನಮೋ ನಾರಾಯಣ. ಪರಮಾತ್ಮ,
ಪರಮಾನಂದ,
ಹುಟ್ಟು ಕುರುಡನಿಗೆ ಕಣ್ಣು ಬಂದಂತೆಯೂ ಈ ದಾರಿದ್ರನಿಗೂ ನಿಧಿ ದೊರೆತಂತೆಯೂ ಈ ದೀನನ್ನ ಮರೆನಾಲಿಸಿ ದರ್ಶನವೆತ್ತಲ್ಲ ಪ್ರಭು. ಈ ವಿದುರನ ಕುಟೀರವನ್ನು ಪಾವನ ಮಾಡಿದೆಯಲ್ಲ ದೇವ, ಧನ್ಯನಾದನು ದೇವ, ಧನ್ಯನಾದನು. ಇಲ್ಲಿಗೆ ನನ್ನ ಜನ್ಮವು ಸಾರ್ಥಕವಾಗಿತ್ತು. ಇದೋ ನಿನಗೆ ಅನಂತ ಅನಂತ ನಮಸ್ಕಾರಗಳು.
ವಿದುರ, ನಿನಗೆ ಮಂಗಳವಾಗಲಿ, ಮೇಲೆ ಕೇಳು.
ಪರಮಾತ್ಮ,
ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿರುವೆನು. ಏನಾದರೂ ಆಹಾರವನ್ನು ತೆಗೆದುಕೊಂಡು ಬಾ ವಿದುರ.
ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ.
ಕ್ಷೀರವೆಂದರೆ ನನಗೆ ಬಹುಪ್ರಿಯವಲ್ಲವೇ ವಿದುರ? ಕ್ಷೀರವನ್ನೇ ತೆಗೆದುಕೊಂಡು ಬಾ.
ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ.
ವಿದುರ, ವಿದುರ, ನೀನೇನು ಸಾಮಾನ್ಯನೇ?
ಪರಮಾತ್ಮ,
ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ. ವಿದುರ,
ಪರಮಾತ್ಮ,
ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ, ಬಲ್ಲೆ ನಿನ್ನಯ್ಯ ಮನವ. ಬೇಡೋ ಬೇಡೋ ಬಲ್ಲೆ ನಿನ್ನಯ್ಯ ಮನವ. ಸರಿಯಲ್ಲ ಸರಸವಿದು ಕಂಡೇ ದೃಢ ಸಾಧನ. ಮಾನವ ಗುಣ ಗಂಭೀರ ವಿದುರ, ನನ್ನಲ್ಲಿ ಸಲ್ಲದ ನಾಟಕವೇತಕೋ ಬಲ್ಲೆ ನಿನ್ನಯ್ಯ ಮನವ. ಭಕ್ತಿಯ ಪಾಶದಿ ಚೀತವನೊಲಿಸಿದೆ. ವಿದುರ,
ಪರಮಾತ್ಮ,
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಎತ್ತ ಪೋದರು ಮನ ಈ ತಲೆ ಬಾರ್ಪುದು. ವಿದುರ,
ಪರಮಾತ್ಮ,
ಎತ್ತ ಪೋದರು ಮನ ಈ ತಲೆ ಬಾರ್ಪುದು. ಸಕ್ತನೆಂದೆನಿಸಿದ ವಿದುರ, ವಿದುರ, ವಿದುರ,
ಪರಮಾತ್ಮ,
ಸಕ್ತನೆಂದೆನಿಸಿದ ಮತ್ತ ಸುಯೋಧನ. ವಿದುರ,
ಪರಮಾತ್ಮ,
ಸಕ್ತನೆಂದೆನಿಸಿದ ಮತ್ತ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮರಿರುವರೆ. ವಿದುರ,
ಪರಮಾತ್ಮ,
ಭಕ್ತನೇ ನಿನಗಿಂತ ಊತಮರಿರುವರೆ ಬಲ್ಲೆ ನಿನ್ನ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಸರಿಯಲ್ಲ ಸರಸವಿದು ಕಂಡೆ ದೃಢ ಸಾಧನ. ವಿದುರ, ನೀನೇನು ಸಾಮಾನ್ಯನೇ?
ಪರಮಾತ್ಮ,
ಹಲವಾರು ವರ್ಷಗಳಿಂದ ಈ ಪರ್ಣಕುಟೀರದಲ್ಲೇ ವಾಸ ಮಾಡಿಕೊಂಡು ಸದಾ ನನ್ನ ನಾಮವನ್ನೇ ಸ್ಮರಿಸುತ್ತಾ ಕಾಮ ಕ್ರೋಧಗಳಿಗೆ ಎಡೆ ಮಾಡಿಕೊಡುವ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ನಿನ್ನ ಉದರ ಪೋಷಣೆ ಮಾಡಿಕೊಂಡಿರುವ ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿ ಬಲ್ಲೆನು ವಿದುರ. ಅದರಲ್ಲಿ ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿರುವನು. ಏನಾದರೂ ಆಹಾರವನ್ನು ಕೊಡಯ್ಯ.
ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ.
ಕ್ಷೀರವೆಂದರೆ ನನಗೆ ಬಹುಪ್ರಿಯವಲ್ಲವೇ ವಿದುರ? ಹೋಗು, ಆ ಕ್ಷೀರವನ್ನೇ ತೆಗೆದುಕೊಂಡು ಬಾ.
ಪರಮಾತ್ಮ, ನನ್ನ ಎಂಜಲಾಗಿರುವುದು ದೇವ.
ವಿದುರ, ವಿದುರ, ಹಿಂದೆ ಶಬರಿಯು ಆಯ್ದು ಕಚ್ಚಿಕೊಟ್ಟಿದ್ದ ಹಣ್ಣಿನ ರುಚಿಯನ್ನು ಭಕ್ತಿಯಿಂದಲೇ ಕುಚೇಲನು ತಂದುಕೊಟ್ಟ ಆ ಅವಲಕ್ಕಿಯ ಸಾರವನ್ನ ಇನ್ನೂ ಕೂಡ ನನ್ನ ನಾಲಿಗೆಯು ಮರೆತಿಲ್ಲ. ನಿನ್ನಲ್ಲಿರುವ ಗೋಮಾತೆಯ ಕ್ಷೀರವು ಅವೆರಡಕ್ಕಿಂತ ಪ್ರಿಯವಾದುದು. ಹೋಗು ವಿದುರ, ಅದನ್ನೇ ತೆಗೆದುಕೊಂಡು ಬಾ.
ಪರಮಾತ್ಮ, ನಿನ್ನ ನೈವೇದ್ಯಕ್ಕೆಂತ ಇಟ್ಟಿದ್ದ ಹಾಲನ್ನು ನಿನ್ನ ನಾಮಸ್ಮರಣೆ ಮಾಡುತ್ತಾ ನಾನೇ ಪಾನ ಮಾಡಿಬಿಟ್ಟನಲ್ಲ ದೇವ.
ಏನು, ನನಗರ್ಪಿಸಿ ಎಲ್ಲವನ್ನೂ ನೀನೇ ಕುಡಿದು ಬಿಟ್ಟೆಯ?
ಹೌದು ಪರಮಾತ್ಮ.
ವಿದುರ, ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ ವಿದುರ?
ಪರಮಾತ್ಮ,
ಹೋಗು, ಆ ಕ್ಷೀರವನ್ನೇ ತೆಗೆದುಕೊಂಡು ಬಾ, ಆ ಪಾತ್ರೆಯನ್ನ.
ಆಗಬಹುದು ಆಗಬಹುದು ಪರಮಾತ್ಮ.
ವಿದುರ,
ನನ್ನನ್ನು ಪರೀಕ್ಷಿಸುವೆ ಅಥವಾ ಪರ್ಯಾಯಿಸಗೈವೆಯ ದೇವ? ಪರಮಾತ್ಮ,
ಎಂತಹ ಸುಳ್ಳುಗಾರನಯ್ಯ! ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಸಹ ಇಲ್ಲವೆಂದು ಹೇಳುವೆಯಾ?
ಪರಮಾತ್ಮ, ಆ ಪಾತ್ರೆಯ ತಳಭಾಗಲಿರುವ ಕ್ಷೀರದಿಂದ ನಿಮ್ಮ ತುದಿನಾಲಿಗೆಯೂ ಸಹ ನೆನೆಯುವುದಿಲ್ಲ ದೇವ.
ಇದೇ ನೀತಿ ವಿದುರ ವಿಚಾರ, ಪರದಿಯೇತಕ್ಕೆ ಕಳವಳ ಪಡುತ್ತಿಯೇ? ಇದೇ ನೀತಿ ವಿದುರ ವಿಚಾರ. ವಿದುರ,
ಪರಮಾತ್ಮ,
ಇದೇ ನೀತಿ ವಿದುರ ವಿಚಾರ, ಪರದಿಯೇತಕ್ಕೆ ಕಳವಳ ಪಡುತ್ತಿಯೇ? ಇದೇ ನೀತಿ ವಿದುರ ವಿಚಾರ.
ಪರಮ ಭಕ್ತಿಯಲ್ಲಿ ಇರಲು ಏತಕ್ಕೆ ಬಯಲು ಭ್ರಾಂತಿಯ ಬೆದರುವುದೇಕೆ ವಿದುರ?
ಪರಮಾತ್ಮ
ಪರಮ ಭಕ್ತಿಯಲ್ಲಿ ಇರಲು ಏತಕ್ಕೆ ಬಯಲು ಭ್ರಾಂತಿಯ ಬೆದರುವುದೇಕೆ? ಭವಸಾಗರವ ದಾಟಿಸುವೆನು ನಾ ವಿದುರ,
ಪರಮಾತ್ಮ
ಭವಸಾಗರವ ದಾಟಿಸುವೆರು ನ ಪರಕ ಭಾಗವತಿ ಮಸ್ತಕ ಮಣಿಯೇ ವಿದುರ,
ಪರಮಾತ್ಮ
ಪರಮ ಭಾಗವತಿ ಮಸ್ತಕ ಮಣಿಯೇ. ಇದೇ ನೀತಿ ವಿದುರ ವಿಚಾರ ಪರದಿಯೇತಕ್ಕೆ ಕಳವಳ ಪಡುತ್ತೀಯೇ. ಇದೇ ನೀತಿ, ಇದೇ ನೀತಿ, ಇದೇ ನೀತಿ ವಿದುರ ವಿಚಾರ. ಏಕೆ ನೆನೆಯುವುದಿಲ್ಲ ವಿದುರ, ಏಕೆ ನೆನೆಯುವುದಿಲ್ಲ? ಸಪ್ತ ಸಾಗರಗಳೇ ಏಕಕಾಲದಲ್ಲಿ ಬತ್ತಿ ಹೋದರು ನಿನ್ನ ಕ್ಷೀರಪಾತ್ರೆ ಮತ್ತುವುದಿಲ್ಲ ವಿದುರ. ಇದೋ ನೋಡು ವಿದುರ.
ಪರಮಾತ್ಮ
ವಿದುರ,
ಪರಮಾತ್ಮ,
ನೀ ಕೊಟ್ಟ ಹಾಲಿನಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಮಿಕ್ಕ ಹಾಲು ಹೇಗೆ ಒಳೆ ಒಳೆಯಾಗಿ ಹರಿಯುತ್ತಿರುವುದು ನೋಡು ವಿದುರ.
ಪರಮಾತ್ಮ ವಾಸುದೇವ ಜನಾರ್ದನ ಮುರಾರಿ. ಪರಮಾತ್ಮ
ವಿದುರ,
ಬ್ರಹ್ಮಾಂಡದೀಶಂ ಭುವಿಯೋಳ್ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ಪರಮಾತ್ಮ
ವಿದುರ,
ಪರಮಾತ್ಮ
ವಿದುರ,
ಸಾಗರ ಶಯನ ಶಿರಸಾಗರ ಶಯನ. ಪರಮಾತ್ಮ
ವಿದುರ,
ಸಾಗರ ಶಯನ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಪರಮಾತ್ಮ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಸಾಗರ ಶಯನ. ಪರಮಾತ್ಮ
ವಿದುರ,
ವಾಮನ ರೂಪದ ಬಲಿಹರ ನಿನ್ನ ನಾಮಾದಿ ದೇಹವು ಬಲು ಅಮರ. ಪರಮಾತ್ಮ
ವಿದುರ,
ವಾಮನ ರೂಪದ ಬಲಿಹರ ನಿನ್ನ ನಾಮಾದಿ ದೇಹವು ಬಲು ಅಮರ. ಪಾಮರದೋಳ್ ನೀನ್ ಕರುಣೆಯ ತೋರಿ ಪಾಮರದೋಳ್ ನೀನ್ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ತಾಮಸ ನೀಗಿದ ದಾಮೋದರ. ಸಾಗರ ಶಯನ ಚಿರಸಾಗರ ಶಯನ ಮುರುಳ್ ಪರಮಾತ್ಮ
ವಿದುರ,
ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಚಿರಸಾಗರ ಶಯನ ಸಾಗರ ಶಯನ ಚಿರಸಾಗರ ಶಯನ.
ಪರಮಾತ್ಮ, ಪರಮಾತ್ಮ, ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದ್ದೆ ದೇವ.
ವಿದುರ,
ಧನ್ಯನಾದೆನು ದೇವ, ಧನ್ಯನಾದೆನು. ಆ ತಾಯಿಯಾದ ಯಶೋಧ ದೇವಿಯೊಬ್ಬಳೆ ನಿನ್ನ ಹರಿಯಬಲ್ಲಳು. ಇಲ್ಲಿಗೆ ನನ್ನ ಜನ್ಮವು ಸಾರ್ಥಕವಾಯಿತು. ಇದು ನಿನಗೆ ಅನಂತ ಅನಂತ ನಮಸ್ಕಾರಗಳು.
ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ಅವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ದುರ್ಯೋಧನನ ಬಳಿಗೆ ಹೋಗುವೆನು.
ಪರಮಾತ್ಮ,
ಇಂದು ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನಾಡಿಕೊಂಡು ನಾಳೆ ದುರ್ಯೋಧನ ರಾಜ್ಯಸಭೆಗೆ ಬರುವೆನು.
ಪರಮಾತ್ಮ, ನಿನ್ನಂದೇ ಚಕ್ಷಗಳಂತೆ ನಂಬಿರುವ ಆ ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಲು ಹೋಗುತ್ತಿರುವುದೇನೋ ಶ್ಲಾಘನೀಯವಾದದ್ದೇ.
ವಿದುರ,
ಪರಮಾತ್ಮ, ಅವರನ್ನು ಕೈ ಬಿಡದಂತೆ ಕಾಪಾಡುವ ಭಾರವು ನಿನ್ನದೇ ಪರಮಾತ್ಮ.
ವಿದುರ, ಪಾಂಡವರನ್ನು ಎಂದಿಗೂ ಕೈಬಿಡುವುದಿಲ್ಲ.
ಪರಮಾತ್ಮ,
ದುರ್ಯೋಧನನು ತಾನಾಗೇ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಪಾಂಡವರನ್ನು ಎಂದಿಗೂ ಕೈ ಬಿಡುವುದಿಲ್ಲ.
ಇಲ್ಲವಾದರೆ
ನೀನೂ ಸಹ ನಾಳೆ ದುರ್ಯೋಧನನ ರಾಜ್ಯಸಭೆಗೆ ಬಾ. ಅಲ್ಲಿ ಹಿಂದೆ ಎಂದೂ ನಡೆಯದ ಒಂದು ವಿಚಿತ್ರವಾದ ವೃತ್ತಾಂತವು ನಡೆಯುವುದು. ವಿದುರ, ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ.
ಪರಮಾತ್ಮ,
ವಿದುರ,
ಆಗಬಹುದು ಪರಮಾತ್ಮ. ಮುಂದೆ ಹೋಗ್ತೀನಿ ಕರೆಯುವ.
ವಿದುರ, ವಿದುರ,
ಪರಮಾತ್ಮ,
ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ. ವಿದುರ,
ಆಗಬಹುದು ಪರಮಾತ್ಮ. ಪರಮಾತ್ಮ, ಆ ಪಾಂಡವರನ್ನು ಕಂಡರೆ ನಿಮಗೆ ಎಷ್ಟೊಂದು ಪ್ರೇಮ, ಎಷ್ಟೊಂದು ಮಮಕಾರ.
ವಿದುರ, ಹೌದು ಹೌದು.
ಪರಮಾತ್ಮ,
ವಿದುರ,
ಜಗದ ಜೀವನದ ಕರುಣಿ ಆಡಿಸಿ ಕುಣ್ಣಿಸಿ ಮಾಯೆಯ ಕರಿಸಿ, ಆಡಿಸಿ ಕುಣ್ಣಿಸಿ ಮಾಯೆಯ ಕರಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ. ಪರಮಾತ್ಮ,
ವಿದುರ,
ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ
ವಿದುರ.
ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರ್ಯಾರಿ ಜಗದ ಜೀವನದಿ. ಪರಮಾತ್ಮ ಬಲ್ಲವರ್ಯಾರಿ ಜಗದ ಜೀವನದಿ ಭವನಕ್ಕೆ ಸಿಲುಕಿದ್ದ ಭ್ರಾಂತಿಯ ಮನುಜರು.
ವಿದುರ.
ಪರಮಾತ್ಮ
ವಿದುರ.
ಭವನಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರು, ಭವನಕ್ಕೆ ಸಿಲುಕಿದ್ದ ಭ್ರಾಂತಿಯ ಮನುಜರು, ಭವರೋಗ ವೈದ್ಯ ನೀ ಪರಿಪಾಲಿಸಿ. ಪರಮಾತ್ಮ
ವಿದುರ.
ಭವರೋಗ ವೈದ್ಯ ನೀ ಪರಿಪಾಲಿಸಿ, ಆಡಿಸಿ ಕುಣ್ಣಿಸಿ ಮಾಯೆಯ ಕರಿಸಿ, ಆಡಿಸಿ ಕುಣ್ಣಿಸಿ ಮಾಯೆಯ ಕರಿಸಿ, ಮನ ಹಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದ ಜಗದ ಜೀವಾತ್ಮನಂ ನೀ. ಪರಮಾತ್ಮ.